Hello everyone, welcome to my channel. ಇವತ್ತಿನ ವಿಡಿಯೋ ಏನಂತಂದರೆ, ದೋಸೆ ಹಿಟ್ಟು ಅಥವಾ ಪಡ್ಡಿನ ಹಿಟ್ಟು ಹುಳಿಯಾಗಿದೆ ಅಂತಂದರೆ ಆ ಹುಳಿನ ಯಾವ ರೀತಿ ಕಡಿಮೆ ಮಾಡೋದು ಅಂತ ಮೂರು ಟಿಪ್ಸ್ನ ಹೇಳ್ತಾ ಇದ್ದೀನಿ. ನನ್ನ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ. ಆ ಮೂರು ಟಿಪ್ಸ್ ಯಾವ್ದ್ಯಾವುದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಾರ್ಮಲಾಗಿ ಒನ್ ವೀಕ್ವರೆಗೂ ದೋಸೆ ಹಿಟ್ಟನ್ನ ಮಾಡ್ಕೋತಾರೆ, ಹುಳಿ ಬಂದೇ ಬರುತ್ತೆ. ಅದನ್ನು ಯಾವ ರೀತಿ ಕಡಿಮೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವಿನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋಂಥ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಅದರಿಂದ ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಸ್ ನಿಮಗೆ ಬರುತ್ತೆ. ನನ್ನ ವೀಡಿಯೋಸ್ನ ಆರಾಮಾಗಿ ನೋಡ್ಕೋಬೋದು. ಒಂದು ಸಲ ನನ್ನ ಚಾನಲ್ನ ವಿಸಿಟ್ ಮಾಡಿ ನನ್ನ ಎಲ್ಲ ರೆಸಿಪೀಸ್ನ ಚೆಕ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ನೋಡಿ, ದೋಸೆ ಹಿಟ್ಟು ಪಡ್ಡಿನ ಹಿಟ್ಟು ಎಲ್ಲರ ಮನೇಲೂ ಅಷ್ಟೇ ಒನ್ ವೀಕಿಗೆ ಆಗುವಷ್ಟು ಮಾಡ್ಕೊಳ್ತಾರೆ, ಅದು ಹುಳಿ ಬಂದೇ ಬರುತ್ತೆ. ಇವಾಗ ಫಸ್ಟ್ ಟಿಪ್ ಅಂತ ಹೇಳ್ಬೋದು. ಇದನ್ನು ಏನು ಮಾಡ್ತೀನಿ ಅಂದರೆ, ಮೆಣಸಿನ್ಕಾಯಿ ಮತ್ತು ಶುಂಠಿನ ನಾನಿಲ್ಲಿ ಕಟ್ ಮಾಡಿಬಿಟ್ಟು ಹಿಟ್ಟಿಗೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಹಾಫ್ ಆ್ಯನ್ ಅವರ್ ಇದನ್ನು ಇಡಬೇಕಾಗತ್ತೆ. ಒಂದು ವೇಳೆ ನಿಮ್ಮ ಮನೇಲಿ ಶುಂಠಿ ಮೆಣಸಿನ್ಕಾಯಿನ ತಿಂತಾರೆ ಅನ್ನಂಗಿದ್ರೆ ಪೇಸ್ಟ್ ಮಾಡಿ ಕೂಡ ಹಾಕ್ಕೊಂಬಿಡಿ. ಇಲ್ಲ ಅದನ್ನು ಇಷ್ಟಪಡಲ್ಲ ಅಂತಂದರೆ ಪೇಸ್ಟ್ ಮಾಡೋ ಬದಲು ಈ ಥರ ಸಣ್ಣ ಸಣ್ಣ ಪೀಸ್ಗಳನ್ನಾಗಿ ಕಟ್ ಮಾಡಿ ಹಿಟ್ಟಿಗೆ ಕಲಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಹಾಫ್ ಆ್ಯನ್ ಅವರ್ ಬಿಟ್ಟು ಆ ಮೆಣಸಿನ್ಕಾಯಿ ಮತ್ತು ಶುಂಠಿನ ತೆಗಿಬಹುದು. ತೆಗೆದಾಗ ಅದು ಹುಳಿನ ಅಬ್ಸರ್ವ್ ಮಾಡಿರುತ್ತೆ, ಹಿಟ್ಟಿಂದು ಹುಳಿ ಕಡಿಮೆ ಆಗಿರುತ್ತೆ. ಇಲ್ಲಾಂದರೆ ಪೇಸ್ಟ್ ಮಾಡಿ ಬೇಕಾದರೆ ನೀವು ಹಾಕ್ಕೊಳ್ಳಿ, ಅದು ಕೂಡ ಹುಳಿನ ಕಡಿಮೆ ಮಾಡುತ್ತೆ. ಇವಾಗ ನಾನು ಕಲಸಿ ಒಂದು ಹಾಫ್ ಆ್ಯನ್ ಅವರ್ ಇಟ್ಟಿದ್ದೀನಿ. ಇಟ್ಟು ಇವಾಗ ನಾನೇನು ಮಾಡ್ತಿದ್ದೀನಿ, ಆ ಮೆಣಸಿನ್ಕಾಯ್ದು ಮತ್ತು ಶುಂಠಿನ ತೆಗೆದು ಬಿಡ್ತೀನಿ. ತೆಗೆದು ನಾವು ನಾರ್ಮಲಾಗಿ ಯಾವ ರೀತಿ ಎಣ್ಣೆನ ಹಾಕಿ ಪಡ್ಡು ಮಾಡ್ಕೋತೀವೋ ಆ ರೀತಿ ಪಡ್ಡನ್ನ ಮಾಡ್ಕೋಬೋದು. ಬೇಕಿದ್ರೆ ದೋಸೆ ಕೂಡ ಮಾಡ್ಕೋಬೋದು. ಸೇಮ್ ಹಿಟ್ಟಲ್ವ, ಗೊತ್ತು ಎಲ್ಲರಿಗೂ. ದೋಸೆ ಹಿಟ್ಟು ಪಡ್ಡಿನ ಹಿಟ್ಟು ಸೇಮೆ. ಆ ಹಿಟ್ಟಿನ ರೆಸಿಪಿನೂ ಕೂಡ ನಾನು ನನ್ನ ಚಾನಲ್ನಲ್ಲಿ ಹಾಕಿದ್ದೀನಿ. ಲಿಂಕ್ ಬೇಕಿದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಅದನ್ನು ಕೂಡ ಒಂದು ಸಲ ಹಿಟ್ಟನ್ನು ಯಾವ ರೀತಿ ಮಾಡೋದು ಅಂತಲೂ ಬೇಕಿದ್ರೆ ಚೆಕ್ ಮಾಡಿ. ಅಲ್ಲಿ ಕೂಡ ನಾನೊಂದು ಸೀಕ್ರೆಟ್ ಟಿಪ್ನ ಹೇಳಿದ್ದೀನಿ. ಅಂದರೆ ದೋಸೆ ಮತ್ತು ಪಡ್ಡು ಕಲರ್ಫುಲ್ಲಾಗಿ ಬರಬೇಕು ಅಂದರೆ ಏನು ಮಾಡಬೇಕು ಅಂತ ಒಂದು ಸೀಕ್ರೆಟ್ ಟಿಪ್ನ ಹೇಳಿದ್ದೀನಿ. ಬೇಕಿದ್ರೆ ಹೋಗಿ ಆ ಹಿಟ್ಟಿನ ರೆಸಿಪಿನೂ ಕೂಡ ನೀವು ಚೆಕ್ ಮಾಡ್ಕೊಳ್ಳಿ. ನೋಡಿ, ಇವಾಗ ನಾನು ನಾರ್ಮಲಾಗಿ ಯಾವ ರೀತಿ ಎಣ್ಣೆನ ಹಾಕಿ ಪಡ್ಡನ್ನ ಮಾಡ್ತೀವೋ ಅದೇ ರೀತಿ ಪಡ್ಡನ್ನ ಮಾಡ್ತೀನಿ. ತುಂಬಾ ಕಲರ್ಫುಲ್ಲಾಗಿ ಬರುತ್ತೆ ಪಡ್ಡು. ಇನ್ನು ನೆಕ್ಸ್ಟ್ ಸೀಕ್ರೆಟ್ ಟಿಪ್ ಟೂ ಹೇಳ್ತಾ ಇದ್ದೀನಿ. ಅದೇನಂತಂದರೆ, ಈ ಮೆಣಸಿನ್ಕಾಯಿ ಶುಂಠಿನ ಹಾಕೋ ಬದಲು ನೀವು ಒಂದು ಟೇಬಲ್ ಸ್ಪೂನಷ್ಟು ಸಕ್ಕರೆನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಹಾಫ್ ಆ್ಯನ್ ಅವರ್ ಬಿಟ್ಟು ಪಡ್ಡು ದೋಸೆನ ಮಾಡ್ಕೋಬೋದು. ಸಕ್ಕರೆ ಹಾಕಿದಾಗೂ ಕೂಡ ನಮಗೆ ದೋಸೆ ಹಿಟ್ಟು ಪಡ್ಡಿನ ಹಿಟ್ಟು ಹುಳಿ ಕಡಿಮೆ ಆಗುತ್ತೆ. ಕೆಲವರು ರುಬ್ಬುವಾಗಲೇ ಸಕ್ಕರೆ ಹಾಕಿರ್ತಾರೆ. ಆ ಥರ ಇರೋರು ಮತ್ತೆ ಒಂದು ಸಲ ಹುಳಿ ಕಮ್ಮಿ ಮಾಡೋಕ್ಕೆ ಸಕ್ಕರೆನ ಹಾಕ್ಕೋಬೇಡಿ, ಸ್ವೀಟ್ ಆಗಿಬಿಡುತ್ತೆ ಪಡ್ಡು ಮತ್ತು ದೋಸೆ.
ಹಾಕಿಲ್ಲ ಅನ್ನೋರು ಮಾತ್ರ ಸಕ್ಕರೆನ ಹಾಕಿ paddu dosa ಮಾಡಿಕೊಂಡ್ರೆ ಹುಳಿ ಕಡಿಮೆ ಆಗುತ್ತೆ. ಒಂದು ವೇಳೆ ಹಾಕಿದ್ದೀವಿ ಅನ್ನೋದಾದರೆ ನೀವು ಮೆಣಸಿನ್ಕಾಯಿ ಅಥವಾ ಶುಂಠಿ ಪೇಸ್ಟನ್ನು ಹಾಕ್ಕೊಳ್ಳಿ. ಇಲ್ಲ ಅಂದರೆ ಇನ್ನೂ ಒಂದು ಸೀಕ್ರೆಟ್ ಟಿಪ್ನ ಹೇಳ್ತೀನಿ, ಅದನ್ನು ಬೇಕಾದರೆ ಮಾಡ್ಕೊಳ್ಳಿ. ನೋಡಿ, ನನ್ನ ಪಡ್ಡು ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ, ತುಂಬಾ ಚೆನ್ನಾಗಿ ಬಂದಿದೆ. ಯಾಕಂದರೆ ನಾನು ಹಿಟ್ಟು ರುಬ್ಬುವಾಗಲೂ ಕೂಡ ಒಂದು ಇಂಗ್ರೀಡಿಯೆಂಟನ್ನ ಹಾಕಿದ್ದೀನಿ, ಹೇಳಿದ್ನಲ್ಲ, ಅದನ್ನು ಬೇಕಿದ್ರೆ ನೀವು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ, ಆ ಹಿಟ್ಟಿನ ರೆಸಿಪಿನೂ ಬೇಕಿದ್ರೆ ಹೋಗಿ ಚೆಕ್ ಮಾಡ್ಕೊಳ್ಳಿ. ಇನ್ನು ನೋಡಿ, ಸೂಪರಾಗಿ ಪಡ್ಡು ಬಂದಿದೆ. ಇನ್ನು ನೆಕ್ಸ್ಟ್ ಸೀಕ್ರೆಟ್ ಟಿಪ್ ತ್ರೀ ಏನಂತಂದರೆ, ಅಕ್ಕಿ ಹಿಟ್ಟು ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟಿಗೆ ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಈ ದೋಸೆ ಪಡ್ಡು ಹಿಟ್ಟಿಗೆ ಹಾಕಿ ಕಲಸ್ಬಿಡೋದು. ಕಲಸಿ ಅದನ್ನು ಅಷ್ಟೇ ಒಂದು ಹಾಫ್ ಆ್ಯನ್ ಅವರ್ ಬಿಟ್ಟು ದೋಸೆ ಅಥವಾ ಪಡ್ಡನ್ನು ಮಾಡ್ಕೊಳ್ಳಿ, ಹುಳಿ ಕಡಿಮೆ ಆಗುತ್ತೆ. ನೋಡಿ, ಪಡ್ಡು ಸೂಪರಾಗಿ ಬಂದಿದೆ, ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ ಅಂದರೆ ನೋಡಿದರೆ ತಿನ್ನಬೇಕು ಅಂತ ಅನ್ನಿಸ್ತಾ ಇದೆ. ನೀವು ಕೂಡ ನನ್ನ ದೋಸೆ ಹಿಟ್ಟು ಅಥವಾ ಪಡ್ಡು ಹಿಟ್ಟಿನ ರೆಸಿಪಿನ ನೋಡಿ ದೋಸೆ ಮಾಡ್ಕೊಂಡಿದ್ರೆ ಅಥವಾ ಹುಳಿ ಕಡಿಮೆ ಆಗೋಕ್ಕೆ ನನ್ನ ಸೀಕ್ರೆಟ್ ಟಿಪ್ಸನ್ನ ಫಾಲೋ ಮಾಡಿದ್ದೀನಿ ಅಂತ ಅನ್ನೋದಾದರೆ ಯಾವ ರೀತಿ ರಿಸಲ್ಟ್ ಬಂತು ಅನ್ನೋದನ್ನು ನನಗೆ ಮಿಸ್ ಮಾಡದೆ ಕಮೆಂಟ್ ಮಾಡಿ. ಇನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಎಲ್ಲ ವೀಡಿಯೋಸನ್ನು ಪ್ಲೀಸ್ ಚೆಕ್ ಮಾಡಿ. ಇನ್ನು ಒಳ್ಳೆ ಒಳ್ಳೆ ರೆಸಿಪೀಸ್ನೇ ನಾನು ನಿಮಗೆ ತೋರಿಸ್ಲಿಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಎಲ್ಲವನ್ನು ಒಂದು ಸಲ ಚೆಕ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. Thanks for watching.